Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಹಗ್ಗಾಯನ ಪ್ರವಾದನೆಯ ಗ್ರಂಥ 2ನೇ ಅಧ್ಯಾಯ 19ನೇ ವಚನದಲ್ಲಿ, ಇದೇ ದಿವಸ ಮೊದಲುಗೊಂಡು ನಿಮ್ಮನ್ನು ಆಶೀರ್ವದಿಸುವೆನು. ಆಮೇನ್. ಹೌದು ಪ್ರಿಯ ದೇವಜನರೇ, ನಾವು ಬದುಕುವ ಈ ಲೋಕದಲ್ಲಿ ಪ್ರತಿ ದಿನವೂ ಬೇಸರ, ನೋವು, ಬಡತನ, ದುಃಖ ಮತ್ತು ಆಸೆಗಳ ನಾಶನದ ನಡುವೆ ತೀವ್ರವಾದ ಕಷ್ಟಗಳನ್ನು ಅನುಭವಿಸುತ್ತೇವೆ. ಪ್ರಿಯ ದೇವಜನರೇ, ಕೆಲವೊಮ್ಮೆ ಇಡೀ ಜಗತ್ತೇ ನಮ್ಮ ವಿರುದ್ಧವಾಗಿ ತಿರುಗಿ ಬಿದ್ದಂತೆಯೇ ಅನಿಸುತ್ತದೆ. ಆದರೆ ಪ್ರಿಯ ದೇವಜನರೇ, ದೇವರು ಈ ದಿನ ನಮಗೆ ಹೇಳುತ್ತಿದ್ದಾನೆ, ಇದೇ ದಿವಸ ಮೊದಲುಗೊಂಡು ನಿಮ್ಮನ್ನು ಆಶೀರ್ವದಿಸುವೆನು ಎಂದು. ಆಮೇನ್. ಹೌದು ಪ್ರಿಯ ದೇವಜನರೇ, ನೀವು ಹಣ ಇಲ್ಲದೇ ಇದ್ದರೂ, ಆರೋಗ್ಯ ಇಲ್ಲದಿದ್ದರೂ, ಬಂಧುಗಳು ಬದಲಾದರೂ, ನಿಮ್ಮ ದೇವರಾದ ಯೆಹೋವನು ಬದಲಾಗುವುದಿಲ್ಲ. ಇವತ್ತೇ ಆತನ ಆಶೀರ್ವಾದವು ನಿಮ್ಮ ಮೇಲೆ ಇಳಿದು ಬರಲಿದೆ. ನೀವು ಆಶೀರ್ವಾದ ಭರಿತರಾಗಿ ಎದ್ದು ನಿಲ್ಲಿರಿ. ಈ ದಿನದ ಪ್ರಾರಂಭವೇ ಆಶೀರ್ವಾದದಿಂದ ಶುರುವಾಗಲಿದೆ. ಪ್ರಿಯ ದೇವಜನರೇ, ಈ ಮಾತು ನಿರೀಕ್ಷೆಯ ಬೆಳಕು. ದೇವರು ಒಂದು ದಿನವನ್ನು ಆಯ್ಕೆ ಮಾಡಿದ್ದಾನೆ, ಅದು ಇಂದೇ. ಆಮೇನ್. ಆದರೆ ಪ್ರಿಯ ದೇವಜನರೇ, ನೀವು ಧೈರ್ಯವನ್ನು ಬಿಟ್ಟು ಬಿಡಬೇಡಿರಿ. ಅದಕ್ಕೆ ಮಹಾ ಪ್ರತಿಫಲವುಂಟು. ಇಕ್ಕಟ್ಟಿನ ದಿನದಲ್ಲಿ ನೀನು ಬಳಲಿ ಹೋದರೆ ನಿನ್ನ ಬಲವು ಇಕ್ಕಟ್ಟೆ. ಭಯಪಡಬೇಡ. ನಿನ್ನನ್ನು ಎದುರಿಸಲು ಕಲ್ಪಿಸಿದ ಯಾವ ಆಯುಧವು ನಿನ್ನನ್ನು ಜಯಿಸದು. ಏಕೆಂದರೆ ಪ್ರಿಯ ದೇವಜನರೇ, ದೇವರು ನಿನ್ನನ್ನು ಇದೇ ದಿವಸ ಮೊದಲುಗೊಂಡು ನಿನ್ನನ್ನು ಆಶೀರ್ವಾದಿಸುವವನಾಗಿದ್ದಾನೆ. ಭಯಪಡಬೇಡ. ಪ್ರಿಯ ಸಹೋದರನೇ, ಪ್ರಿಯ ಸಹೋದರಿಯೇ, ಆದಿಕಾಂಡ 12ನೇ ಅಧ್ಯಾಯ 1ನೇ ವಚನವನ್ನು ನಾವು ನೋಡುವುದಾದರೆ ಅಲ್ಲಿ ಹೀಗಿದೆ: ಯೆಹೋವನು ಅಬ್ರಹಾಮನಿಗೆ, ನೀನು ಸ್ವದೇಶವನ್ನು, ಬಂಧು ಬಳಗವನ್ನು, ತಂದೆಯ ಮನೆಯನ್ನು ಬಿಟ್ಟು ನಾನು ತೋರಿಸುವ ದೇಶಕ್ಕೆ ಹೊರಟು ಹೋಗು. ನಾನು ನಿನ್ನನ್ನು ದೊಡ್ಡ ಜನಾಂಗವಾಗುವಂತೆ ಮಾಡಿ ಆಶೀರ್ವಾದಿಸಿ ನಿನ್ನ ಹೆಸರನ್ನು ಪ್ರಖ್ಯಾತಿಗೆ ತರುವೆನು. ಆಮೇನ್. ಹೌದು ಪ್ರಿಯ ದೇವ ಜನರೇ, ಆ ದಿನ ದೇವರು ಅಬ್ರಹಾಮನಿಗೆ ಹೇಳಿದಂತೆ ಈ ದಿನ ನಿಮಗೂ ಹೇಳುವವನಾಗಿದ್ದಾನೆ, ಇದೇ ದಿವಸ ಮೊದಲುಗೊಂಡು ಆಶೀರ್ವಾದಿಸುವೆನು ಎಂದು. ಆಮೇನ್.